ವೀಕ್ಷಕರೇ ನಮಸ್ಕಾರ, ಗ್ಲೋರಿ ಟಿವಿಗೆ ಆತ್ಮೀಯ ಸ್ವಾಗತ. ನಾನು ಆರತಿ ಬೆಳವೆ. ವೀಕ್ಷಕರೇ, annayya ಧಾರಾವಾಹಿ ಮಹಾ ತಿರುವುಗಳನ್ನ ಪಡೆದುಕೊಳ್ಳುತ್ತಾ ಇದೆ. ಜಿಮ್ ಸೀನಾ ಈಗ ರಶ್ಮಿಯನ್ನ ಮದುವೆ ಆಗುವ ಪರಿಸ್ಥಿತಿ ಎದುರಾಗಿದೆ. annayya ಧಾರಾವಾಹಿಯಲ್ಲಿ ಎಲ್ಲವೂ ಸರಾಗವಾಗಿಯೇ ನಡೆಯುತ್ತಾ ಇತ್ತು. ರಶ್ಮಿ ಪಕ್ಕದಲ್ಲಿ ಮದುವೆಯ ಗಂಡು ಕೂಡ ಬಂದು ಕೂತಿದ್ದ. ಇಬ್ಬರು ಒಟ್ಟಾಗಿ ಕುಳಿತು ಎಲ್ಲ ಶಾಸ್ತ್ರಗಳನ್ನು ಅನುಸರಿಸುತ್ತಾ ಇದ್ದರು. ಆದರೆ ಮದುವೆ ಗಂಡಿನ ಅಪ್ಪ ಶಿವು ಬಳಿ ಬಂದು ನಾನು ಕೇಳಿದಷ್ಟು ಹಣ ಕೊಡು ಎಂದು ಹೇಳುತ್ತಾನೆ. ಆಗ ಶಿವು ಒಪ್ಪಿಕೊಂಡು ತಾನು ಕೂಡಿಸಿಟ್ಟ ಹಣವನ್ನ ತರಲು ಮುಂದಾಗ್ತಾನೆ. ಮಾದಪ್ಪಣ್ಣ ಜಿಮ್ ಸೀನನ ಮೇಲೆ ಜವಾಬ್ದಾರಿಯನ್ನ ಇಟ್ಟು ಆ ಹಣವನ್ನ ನೀಡಿರುತ್ತಾನೆ. ಆದರೆ ಕೋಣೆಯೊಳಗಿಟ್ಟಿದ್ದಂತಹ ಹಣವನ್ನ ಶಿವು ತಾಯಿನೇ ಕಾಣೆ ಮಾಡಿರುತ್ತಾಳೆ. ಈ ಮದುವೆ ನಡೆಯೋದು ಅವಳಿಗೂ ಇಷ್ಟ ಇರುವುದಿಲ್ಲ. ಶಿವು ಎಷ್ಟು ಬೇಡಿಕೊಂಡರೂ ಅವರು ಮದುವೆಯನ್ನ ಮಾಡಿಕೊಳ್ಳುವುದಿಲ್ಲ. ರಶ್ಮಿಗೆ ಈ ಪರಿಸ್ಥಿತಿಯನ್ನ ಹೇಗೆ ನಿಭಾಯಿಸಬೇಕು ಎಂದು ತಿಳಿಯದೆ ಬೇಸರದಿಂದ ಕಲ್ಲಾಗಿ ಕುಳಿತಿರುತ್ತಾಳೆ. ನಂತರ ಮಾದಪ್ಪಣ್ಣ ತನ್ನ ಮಗನಿಂದಲೇ ತಪ್ಪಾಗಿದೆ ಎಂದು ರಶ್ಮಿಯನ್ನ ಮದುವೆ ಮಾಡಿಕೊಳ್ಳಲು ಹೇಳುತ್ತಾನೆ. ಬಲವಂತವಾಗಿ ಅವನನ್ನ ತಂದು ರಶ್ಮಿ ಪಕ್ಕದಲ್ಲಿ ಕೂರಿಸುತ್ತಾರೆ. ರಶ್ಮಿ ಹಾಗೂ ಅವನ ಅಭಿಪ್ರಾಯವನ್ನ ಯಾರೂ ಕೇಳುವುದಿಲ್ಲ. ಯಾವ ಕ್ಷಣದಲ್ಲಿ ಯಾವ ಜಾಗದಲ್ಲಿ ಮದುವೆ ಮುರಿದು ಹೋಗಿತ್ತೋ ಅದೇ ಸ್ಥಳದಲ್ಲಿ ರಶ್ಮಿಯ ಮದುವೆ ನಡೆದಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ. ಇದು ನಿಮ್ಮ ಶಕ್ತಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.